ಬರಬೇಕಾಗಿತ್ತು. ಅವರನ್ನು ನಾವು ಕೇಳಿದಾಗ 17ನೇ ತಾರೀಕು ರಾಹುಲ್ ಗಾಂಧಿ ಅವರು ಮಾಲೂರಿಗೆ ಆಗಮಿಸಲಿದ್ದಾರೆ. ಅದರ ಕಾರ್ಯಕ್ರಮವಾಗಿ ಅವರಿಗೆ ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ. ಆ ಜವಾಬ್ದಾರಿ ಕೊಟ್ಟಿರೋದ್ರಿಂದ ಮುಂದಿನ ದಿನಗಳಲ್ಲಿ ನಾವು ಹೋಬಳಿ ಮಟ್ಟದಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ತೀವಿ. ಆ ಕಾರ್ಯಕ್ರಮಕ್ಕೆ ನಾವು ಎಲ್ಲ ಕಾರ್ಯಕರ್ತರನ್ನು ಬರಬೇಕಾಗುತ್ತೆ. ಎಲ್ಲ ಆ ಟೈಮಲ್ಲಿ ನಾನು ಬರ್ತೀನಿ ಅಂತ ಹೇಳಿದ್ದಾರೆ. ಎಲ್ಲ ಹೋಬ್ಳಿಗೂ ಬರ್ತೀನಿ ಅಂತ ಹೇಳಿದ್ದಾರೆ. ನಾವು ಅವರ ಅನುಪಸ್ಥಿತಿಯಲ್ಲಿ ನಾವು ಇವತ್ತು ಎಲ್ಲ ಪಂಚಾಯತ್ಗಳಿಗೂ ನಮ್ಮ ಮುಖಂಡರ ಬೆಂಬಲದೊಂದಿಗೆ ಈಗ ಎಲ್ಲ ಪಂಚಾಯತ್ಗಳಿಗೂ ಹೋಗ್ಬೇಕಾಗತ್ತೆ. ನಾವು ಅವ್ರಿಗೋಸ್ಕರ ಕಾಯ್ಕೊಂಡಿದ್ರೆ ಲೇಟ್ ಆಗುತ್ತೆ. ನೀವು ಹೋಗಿ ಎಲ್ಲ ಪಂಚಾಯತ್ ವೈಸ್ ಕಾರ್ಯಕ್ರಮಗಳನ್ನು ಮಾಡಿ, ಎಲ್ಲ ಮುಖಂಡರುಗಳನ್ನು ಭೇಟಿ ಮಾಡಿ, ಮತಯಾಚನೆ ಮಾಡಿ ಅಂತ ನನಗೆ ಹೇಳಿದ್ದಾರೆ. ಅದರ ಜವಾಬ್ದಾರಿಯನ್ನು ಹೊತ್ತು ಇವತ್ತು ನಮ್ಮ ಎಲ್ಲ ಮುಖಂಡರ ಬೆಂಬಲದೊಂದಿಗೆ ನಿಮ್ಮ ಮುಂದೆ ಬಂದು ಇವತ್ತು ಗೌತಮ್ ಪರವಾಗಿ ಮತ ಕೇಳಲು ಬಂದಿದ್ದೇನೆ. ನಮ್ಮ ಮುಳಬಾಗಿಲು ತಾಲೂಕು ಆಂಧ್ರ ಪ್ರದೇಶದ ಗಡಿಭಾಗದಲ್ಲಿದೆ, ನಿಮಗೆಲ್ರಿಗೂ ಗೊತ್ತಿದೆ. ನಮ್ಮ ಮುಳಬಾಗಿಲು ತಾಲೂಕು ಇನ್ನೂ ಬಡತನದಲ್ಲಿದೆ, ಇನ್ನೂ ಬಡತನದಲ್ಲಿದೆ. ಇನ್ನೂ ಅಷ್ಟೊಂದು ಮುಳಬಾಗಿಲು ತಾಲೂಕು ಡೆವಲಪ್ಮೆಂಟ್ ಆಗಿಲ್ಲ. ನಮ್ಮ ಈ 5 ಗ್ಯಾರಂಟಿಗಳು ಎಷ್ಟು ಉಪಯೋಗ ಆಗ್ತಾ ಇದೆ ಅಂತ ನಿಮ್ಗೆ ಎಲ್ರಿಗೂ ಗೊತ್ತಿದೆ. ಈಗಾಗಲೇ ಎಷ್ಟು ಉಪಯೋಗ ಆಗ್ತಾ ಇದೆ. ಈ ಗ್ಯಾರಂಟಿಗಳಿಂದ ಬರುವಂತ ಹಣದಿಂದ ಸ್ವಲ್ಪ ಸಂಸಾರ ಸುಧಾರಣೆ ಆಗ್ತಾ ಇರ್ತದೆ ಅಂತ ನಿಮ್ಗೆ ಎಲ್ರಿಗೂ ಗೊತ್ತಿದೆ. ನೀವು ಇದನ್ನೇ ಶ್ರೀರಕ್ಷೆಯಾಗಿ ಇಟ್ಕೊಂಡು, ಇದನ್ನೇ ನೀವು ಓಟ್ ಕೇಳಕ್ಕೆ ಇದನ್ನೇ ಮುಂದೆ ಇಟ್ಕೊಂಡು ಪ್ರತಿ ಮನೆಗೂ ಹೋಗಿ ನಿಮ್ಮ ಬೂತ್ ಮಟ್ಟದಲ್ಲಿ ಯಾರ್ಯಾರು ಲೀಡರ್ಗಳಿದ್ದಾರೆ, ಅದರ ಜೊತೆಗೆ ಹೆಣ್ಣು ಮಕ್ಕಳಿಗೂ ಸ್ವಲ್ಪ ಪ್ರಾಧಾನ್ಯತೆ ಕೊಟ್ಟು ಅವ್ರನ್ನೂ ಜೊತೆ ಕರ್ಕೊಂಡೋಗಿ ಮನೆ ಮನೆಗೂ ನಮ್ಮ ಗೌತಮ್ ಪರವಾಗಿ ಕಾಂಗ್ರೆಸ್ ಅಭ್ಯರ್ಥಿಗೆ ಹಸ್ತದ ಗುರುತಿಗೆ ಸಿಂಬಲ್ ಸೀರಿಯಲ್ ನಂಬರ್ 1 ಇದಕ್ಕೆ ಮತ ಹಾಕ್ಸ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಿದ್ದೆ. ಜೈ ಹಿಂದ್, ಜೈ ಕಾಂಗ್ರೆಸ್, ಜೈ ಕರ್ನಾಟಕ.